ಬಸವಣ್ಣ ಇವತ್ತು ಜಯಂತಿ ಇದೆ. ತಮ್ಮೆಲ್ಲರಿಗೆ ನಾನು ಶುಭಾಶಯಗಳು ಹೇಳ್ತೇನೆ. ಅದ್ರ ಜೊತೆಗೆ ಹೇಮ ಮಲ್ಲಮ್ಮ ರೆಡ್ಡಿದು ಜಯಂತಿ ಇದೆ, ಅದು ಅದ್ರದ್ದು ಶುಭಾಶಯಗಳು ಹೇಳ್ತೇನೆ. सभी को बहुत बहुत मुबारकबाद देता हूँ विश्व गुरु बसवण्णा जी का। और सभी समाज को एक ऐसे नायक थे कि जो इक्वलिटी और कानून जो आज संविधान है, वो उसमें मैं समझता हूँ नाइन्टी परसेंट बसवण्णा जी का है। इसके लिए मैं हार्दिक हार्दिक सभी को शुभकामनाएं।
ಬರ್ರಿ ಅಣ್ಣ, ಬರ್ರಿ ಬರ್ರಿ.
ನಿಮ್ಗೆ ಸಮಾಧಾನ ಐತಲ್ಲ, ನಿಮ್ಗೆ ಸಮಾಧಾನ ಆಗೋದು ದೊಡ್ಡದದ. ನಿನ್ನೆ ನಿಮಗೆ ರಂಗ ಮಂದಿರದ ಹೇಳಿದೆ.
ಈಗ ಬರ್ರಿ.
ಬಾಳ ಆಪೋಸಿಟ್ ಬಂದರೆ ಸಮಾಧಾನ ಅಂದಂಗದ. ಮಾಡ್ತಾರ ದೇವರೇ ಕೊಟ್ಟ ನಿಮಗೆ ಶುಭಾಶಯ.
ಸರ್, ನಮ್ಮ ನಮ್ಮ ಗಾರ್ಗಿ ಎಮ್ ಎಲ್ ಎ ಸರಿ ಹೊಡೆಯ sir.
ಬರ್ರಿ.
Thank you, thank you, thank you. ಇಲ್ಲ ಅಣ್ಣವ್ರೆ, ಇಲ್ಲ, ಆ ಕಡೆ ಈ ಕಡೆ ಬಂದ್ರೆ ಜೋಡೋ ಕಾರ್ಯಕ್ರಮ ಐತೆ.
ನಾವು ರಾಜಕುಮಾರ್
ಐದು.
ಹಾಂ, ಅಭಿಷೇಕ್.
ಬಾಳಿಗಾಮೃತ ಸೋನೆಯೋ ನೀನು ಆಡಿಪ ಬೊಂಬೆ ನಾನು ಮಿಡಸಿ ನುಡಿಯುವ ವೀಣೆಯೋ, ನೀನು ಓಡಿಸಿ ಉಣಸಿ ಸಲುಹಲು ಎನ್ನ ಬಾಳೋಳು ಜಿಂಕೃತೆ, ಎನ್ನ ಬಾಳೋಳು ಜಿಂಕೃತೆ. ಮಂತ್ರ ಪುರುಷನೇ ಶಾಂತಿ ಚಂದ್ರನೇ ದುರಿತ ತಿಮಿರಕ್ಕೆ ಭಾನುವೇ, ಕೀರ್ತಿಸುವೆ ನಿನ್ನ ವರತ ನಿನ್ನನು. ಇದೇ ಬಸವೇಶ್ವರ ವೃತ್ತದಿಂದ ಸರಿಯಾದ ಸಮಯಕ್ಕೆ ಸಾಯಂಕಾಲ ಐದು ಗಂಟೆಗೆ ಧರ್ಮಗುರು ಬಸವಣ್ಣನವರ ಭಾವಚಿತ್ರದ ಭವ್ಯ ಮೆರವಣಿಗೆ ಈ ವೃತ್ತದಿಂದ ಪ್ರಾರಂಭ ಆಗ್ತದೆ. ತಾವೆಲ್ಲರೂ ಕುಟುಂಬ ಸಹಿತವಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಭವ್ಯವಾದ ಮೆರವಣಿಗೆಯಲ್ಲಿ ತಾವು ಪಾಲ್ಗೊಳ್ಬೇಕಂತೇಳಿ ಬಸವ ಜಯಂತಿ ಉತ್ಸವ ಸಮಿತಿಯ ಪರವಾಗಿ ತಮ್ಮೆಲ್ಲರಲ್ಲಿ ಕಳಕಳಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಸನ್ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ನಗರಸಭೆಯ ಅಧ್ಯಕ್ಷರು, ಸಮಾಜದ ಎಲ್ಲ ಸಮಾಜದ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಧರ್ಮಗುರು ಬಸವಣ್ಣನವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡ್ತಲಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಶರಣ ಬಾಂಧವರೇ.